ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಥೆಯಲ್ಲಿ ರೋಚಕವಾದ ತಿರುವುಗಳೊಂದಿಗೆ ಈ ಒಂದು ಸೀತಾರಾಮ ಧಾರಾವಾಹಿ ಮುಂದೆ ಸಾಗುತ್ತದೆ ಸ್ನೇಹಿತರೆ. ಕಾರಣ ಏನಂತಂದರೆ, ರಾಮ್ ಮತ್ತು ಸೀತಾ ಇಬ್ಬರು ಮದುವೆಯಾಗಿ ಸೀತಾರಾಮ್ ಮನೆಗೆ ಬಂದಾಗಿದೆ. ಆದರೆ ರಾಮ್ ಮತ್ತು ಸೀತಾ ಮದುವೆಗೆ ಸೇತುವೆಯಾಗಿದ್ದ ಸಿಹಿ ಮನೆ ಬಿಟ್ಟು ಬೋರ್ಡಿಂಗ್ ಸ್ಕೂಲ್ಗೆ ಹೋಗಾಗಿದೆ. ಕಾರಣ ಇಷ್ಟೇ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಭಾರ್ಗವಿ ಸೂರಿತಾತನ ಸೂರಿತಾತನಿಗೆ ಮೊಮ್ಮಗು ಬೇಕನ್ನೋ ಆಸೆ, ಭಾರ್ಗವಿಗೆ ಆಸೆ ಬೇಕು ಆಸ್ತಿ ಬೇಕು ಅನ್ನುವ ಒಂದು ಆಸೆ. ಈ ಎರಡು ಆಸೆಗಳಿಗೆ ಮುದ್ದಾದ ಪುಟಾಣಿ ಸಿಹಿ ಮನೆ ಬಿಟ್ಟು ಮನೆಯಿಂದ ಸೀತಾರಾಮನನ್ನು ಬಿಟ್ಟು ಬೋರ್ಡಿಂಗ್ ಸ್ಕೂಲ್ನಲ್ಲಿ ಇದ್ದಾಳೆ. ಯಾಕಂತಂದರೆ ಪುಟ್ಟ ಹೃದಯ ಇರುವ ಸಿಹಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸುವ ಮುಗ್ಧ ಮನಸ್ಸಿನ ಪ್ರೀತಿಗೆ ಎಲ್ಲರೂ ಮನಸೋತಿದ್ದಾರೆ ಅಂತಲೇ ಹೇಳ್ಬೋದು. ಅಂತಹ ಪುಟ್ಟ ಹೃದಯಕ್ಕೆ ಭಾರ್ಗವಿ, ನೀನು ಸೀತಾ ಮತ್ತು ರಾಮನ ಮಧ್ಯ ಇದ್ದರೆ ಅವರಿಬ್ಬರು ಚೆನ್ನಾಗಿ ಖುಷಿಯಾಗಿ ಇರೋದಿಲ್ಲ. ಅಷ್ಟೇ ಅಲ್ಲ, ನೀನು ಬೋರ್ಡಿಂಗ್ ಸ್ಕೂಲ್ನಲ್ಲಿದ್ದರೆ ಸ್ಟ್ರಾಂಗ್ ಆಗ್ತೀಯ, ಇಂಡಿಪೆಂಡೆಂಟ್ ಆಗಿದ್ದರೆ ನನ್ನಂಗೆ ನೀನು ಸ್ಟ್ರಾಂಗ್ ಆಗ್ತೀಯ ಸಿಹಿ ಅಂತ ಹೇಳಿ ಆ ಮುಗ್ಧ ಮನಸ್ಸಿಗೆ ಇಲ್ಲದೆ ಇರೋದನ್ನೆಲ್ಲ ಅವಳ ತಲೆಯಲ್ಲಿ ತುಂಬಿ ಅವಳು ಹಠ ಹಿಡಿದು ರಾಮ್ ಮತ್ತು ಸೀತಾಳನ್ನು ಬಿಟ್ಟು ಈಗಾಗಲೇ ಬೋರ್ಡಿಂಗ್ ಸ್ಕೂಲ್ನಲ್ಲಿ ಇದ್ದಾಳೆ. ಆದರೆ ಪಾಪ ಸಿಹಿಗೆ ಬೋರ್ಡಿಂಗ್ ಸ್ಕೂಲ್ನಲ್ಲಿ ಅಡ್ಜಸ್ಟ್ ಆಗೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಅವಳಿಗೆ ಒಂದು ಕಡೆ ಭಯ, ಒಂದು ಕಡೆ ಸೀತಮ್ಮನ ಮೇಲೆ ರಾಮನ ಮೇಲೆ ಇರುವಂಥ ಪ್ರೀತಿ, ಹಾಗೆ ಮನೆ ಬಿಟ್ಟು ಬಂದಿರುವ ಸಂಕಟ, ಅಲ್ಲಿ ಯಾರೂ ಫ್ರೆಂಡ್ಸ್ ಆಗ್ತಿಲ್ಲ, ಅವಳಿಗೆ ಊಟ ಅಡ್ಜಸ್ಟ್ ಆಗ್ತಿಲ್ಲ, ಹಾಗೆ ಅಲ್ಲಿರೋದಕ್ಕೆ ಇಷ್ಟ ಇಲ್ಲ ಅಂದ್ರೂ ರಾಮ್ ಮತ್ತು ಸೀತಾ ಇಬ್ಬರು ಬೇಜಾರಾಗಬಾರ್ದು ಅಂತ ನನಗೆ ಈ ಬೋರ್ಡಿಂಗ್ ಸ್ಕೂಲ್ ತುಂಬ ಇಷ್ಟ ಇದೆ, ನಾನು ಇಲ್ಲೇ ಇರ್ತೀನಿ, ನಾನು ಸ್ಟ್ರಾಂಗಾಗಿರ್ತೀನಿ, ನಾನು ಚೆನ್ನಾಗಿ ಓದ್ತೀನಿ ಅಂತ ಅವ್ರ ಮುಂದೆ ನಟಿಸ್ತಾ ಬೋರ್ಡಿಂಗ್ ಸ್ಕೂಲ್ನಲ್ಲಿ ಈಗಾಗಲೇ ಸಿಹಿ ಜಾಯಿನ್ ಆಗಿದ್ದಾಳೆ ಸ್ನೇಹಿತರೆ. ಆದರೆ ಈ ಕಡೆ ಸೀತಾ ಮತ್ತು ರಾಮ್ ಇಬ್ಬರು ಸಿಹಿಯನ್ನು ಬಿಟ್ಟು ಬಂದು ಅವಳನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇರ್ತಾರೆ. ಪ್ರತಿ ವಿಷಯದಲ್ಲೂ ಸಿಹಿ ಇದ್ದಿದ್ರೆ ಹೀಗಿರ್ತಾ ಇತ್ತು, ಸಿಹಿ ಇದ್ದಿದ್ರೆ ಹಾಗಿರ್ತಾ ಇತ್ತು ಅಂತ ಇಬ್ಬರು ಮಿಸ್ ಮಾಡ್ಕೊಳ್ತಿರ್ತಾರೆ. ಆದರೆ ರಕ್ಷಾಬಂಧನದ ಸಲುವಾಗಿ ಅಂಜಲಿ ಹಾಗೂ ಅಶೋಕ್ ಮತ್ತು ಪ್ರಿಯಾ ಸೀತಾರಾಮ್ ಮನೆಗೆ ಬರ್ತಾರೆ. ಆದರೆ ಸೀತಾ ಮತ್ತು ರಾಮ್ ಇಬ್ಬರು ಅಂಜಲಿ ಮನೆಗೆ ಹೋಗಬೇಕು, ಆಫೀಸಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಿರುವಂಥ ಸಂದರ್ಭದಲ್ಲಿ ಅವರು ಸಹ ಸೀತಾರಾಮ್ ಮನೆಗೆ ಬರ್ತಾರೆ. ಎಲ್ಲರೂ ಸಹ ಕೂಡಿ ಸೀತಾ ಅಶೋಕ್ಗೆ ರಾಖಿಯನ್ನು ಕಟ್ತಾರೆ. ಅಶೋಕ್ ಸೀತಾಳಿಗೆ ತುಂಬಾ ಒಳ್ಳೆಯ ಒಂದು ಗಿಫ್ಟನ್ನು ಕೊಡ್ತಾರೆ. ಅವಳಿಗೆ ಇಷ್ಟ ಆಗಿರುವಂಥ ಒಂದು ಸೀರೆಯನ್ನು ಕೊಡ್ತಾರೆ. ಆ ಸೀರೆಯನ್ನು ನೋಡಿದಂತಹ ಸೀತಾಗೆ ಇದೇ ಫಸ್ಟ್ ಟೈಮ್ ನಾನು ರಾಖಿ ಕಟ್ಟಿ ಗಿಫ್ಟನ್ನು ತಗೋತಿರೋದು, ಸೀರೆ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ, ಪಿಂಕ್ ಅಂದರೆ ಸಿಹಿಗೆ ತುಂಬ ಇಷ್ಟ, ಹಾಗೆ ರಾಮ್ಗೆ ಬ್ಲೂ ಅಂದರೆ ಇಷ್ಟ. ಆಮೇಲೆ ರಾಮ್ ಪರಿಚಯ ಆದಮೇಲೆ ಸಿಹಿಗೂ ಬ್ಲೂ, ಗ್ರೀನ್ ಎಲ್ಲ ಕಲರ್ಸು ಎಲ್ಲ ಕಲರ್ಸು ಅವಳ ಫೇವ್ರೆಟ್ ಕಲರ್ಸ್ ಆದವು ಅಂತ ನೆನೆಸ್ಕೊಂಡು ಇವತ್ತು ಸಿಹಿ ಇಲ್ಲಿದ್ದಿದ್ರೆ ಇನ್ನೂ ಸೆಲೆಬ್ರೇಷನ್ ತುಂಬ ಚೆನ್ನಾಗಿರ್ತಾ ಇತ್ತು ಅಂತ ಹಾಗೆ ಮಾತಾಡ್ತಾ ಇರ್ತಾರೆ. ಆದರೆ ಇನ್ನೊಂದು ಕಡೆ ಸೀತಾಳಿಗೆ ಸಿಹಿಯನ್ನು ಬಿಟ್ಟು ಇರೋದಕ್ಕೂ ಆಗ್ತಿಲ್ಲ, ಬಿಡೋದಕ್ಕೂ ಆಗ್ತಿಲ್ಲ ಅನ್ನೋ ಮಧ್ಯ ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇರ್ತಾಳೆ. ರಾಮ್ ಸಹ ಅಷ್ಟೇ, ಮನಸ್ಸಿಲ್ಲದೆ ಇರೋ ಮನಸ್ಸಿನಿಂದ ಆಫೀಸಿಗೆ ರೆಡಿಯಾಗಿ ಹೋಗಿ ಹೋಗ್ಬೇಕಂತ ರೆಡಿ ಆಗ್ತಾ ಇರ್ತಾರೆ. ಆದರೆ ಅವ್ರ ಮನಸ್ಸೆಲ್ಲ ಸಿಹಿ ಹತ್ರನೇ ಇರುತ್ತೆ ಸ್ನೇಹಿತರೆ. ಇನ್ನೊಂದು ಕಡೆ ಈ ಕಡೆ ಚಾಂದಿನಿ, ರುದ್ರ ಪ್ರತಾಪ್, ಭಾರ್ಗವಿ ಎಲ್ಲರೂ ಸಹ ಸೀತಾಳ ಒಂದು ಮಗುವಿನ ಸತ್ಯ ಅಂದರೆ ಅವಳ ಗಂಡ ಎಲ್ಲಿದ್ದಾನೆ, ಸಿಹಿ ತಂದೆ ಯಾರು, ಸಿಹಿಗೆ ಸೀತಾಗೂ ಇರುವ ಸಂಬಂಧ ಏನು, ಈ ಎಲ್ಲ ಒಂದು ವಿಷಯವನ್ನು ತಿಳ್ಕೊಂಡು ಸೀತಾಗೆ ಅವಮಾನ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಆದರೆ ಅಂಥ ಒಂದು ಸಂದರ್ಭದಲ್ಲಿ ಚಾಂದಿನಿಗೆ ಅವಳ ಮನೆಯಲ್ಲಿ ಒಂದು ಸಂಜೀವಿನಿ ಅನ್ನುವ ಅನಾಥಾಶ್ರಮದಿಂದ ಸೀತಾ ಅನ್ನೋರು ಚಾಂದಿನಿಯ ಅಕ್ಕ ಆದ ಶಾಲುಗೆ ಒಂದು ಲೆಟ್ರನ್ನು ಬರೆದಿರ್ತಾರೆ. ಆ ಲೆಟ್ರಲ್ಲಿ ಫ್ರಮ್ ಮತ್ತು ಟು ಅಡ್ರೆಸ್ ಇರುತ್ತೆ. ಅದು ಬಂದಿರೋದು ಎಲ್ಲಿಂದ ಅಂತಂದರೆ ಸಂಜೀವಿನಿ ಆಶ್ರಮದಿಂದ. ಈ ಸಂಜೀವಿನಿ ಆಶ್ರಮದ ಹೆಸರಿಂದ ಸೀತಾ ಅನ್ನೋರು ಯಾಕೆ ಲೆಟ್ರ್ ಬರೆದ್ರು, ಈ ಸೀತಾ ಮತ್ತು ರಾಮ್ ಹೆಂಡತಿ ಸೀತಾ ಇಬ್ಬರು ಒಬ್ಬರೇನಾ ಅನ್ನೋ ಕನ್ಫ್ಯೂಸಲ್ಲಿ ಸಂಜೀವಿನಿ ಆಶ್ರಮಕ್ಕೆ ಫೋನ್ ಮಾಡಿದಂಥ ಚಾಂದಿನಿ ಸೀತಾ ಅಂದರೆ ಯಾರು ಏನು ಅಂತ ಎಲ್ಲ ವಿಚಾರಿಸ್ತಾಳೆ. ಆದರೆ ಅವಳಿಗೆ ಅಲ್ಲಿ ಹೇಳಿದಂಥ ಒಂದು ಮಾತೇನೆಂದರೆ, ಅನಂತಲಕ್ಷ್ಮಿ, ಡಾಕ್ಟರ್ ಅನಂತಲಕ್ಷ್ಮಿ ಅವರು ತುಂಬ ಜನನ ರೆಫರ್ ಮಾಡಿ ಈ ಆಶ್ರಮಕ್ಕೆ ಕಳಿಸಿರ್ತಾರೆ ಅಂತ ಹೇಳಿಬಿಡ್ತಾರೆ. ಆದರೆ ಡಾಕ್ಟರ್ ಅನಂತಲಕ್ಷ್ಮಿಗೂ ಸೀತಾಗೂ ಹಾಗೆ ಈ ಅನಾಥಾಶ್ರಮಕ್ಕೂ ಏನು ಸಂಬಂಧ ಅಂತ ತಿಳ್ಕೊಳ್ಬೇಕನ್ನುವ ಒಂದು ಹಂಬಲದಲ್ಲಿ ಚಾಂದಿನಿ ಈಗ ಡಾಕ್ಟರ್ ಅನಂತಲಕ್ಷ್ಮಿಯನ್ನು ಭೇಟಿಯಾಗುವ ಅಂತ ಹೋಗಿದ್ದಾಳೆ. ಆದರೆ ಅನಂತಲಕ್ಷ್ಮಿಯನ್ನು ಭೇಟಿ ಆಗಬೇಕಂದ್ರೆ ಚಾಂದಿನಿ ಮೂರು ದಿವಸ ಕಾಯಬೇಕು. ಯಾಕಂತಂದರೆ ಚ ಅನಂತಲಕ್ಷ್ಮಿಯನ್ನು ಮೀಟ್ ಮಾಡಿ ಅವ್ರ ಹತ್ರ ಮಾತಾಡಬೇಕಂದ್ರೆ ಮುಂಚೆನೇ ಮೂರು ದಿವಸ ಮುಂಚೆ ಅಪಾಯಿಂಟ್ಮೆಂಟ್ ತೊಗೊಳ್ಳೋದು ಒಂದು ರೂಲ್ಸ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇನ್ನು ಕಥೆಯಲ್ಲಿ ತುಂಬಾ ರೋಚಕವಾದ ತಿರುವುಗಳೊಂದಿಗೆ ಈ ಕತೆ ಮುಂದೆ ಸಾಗುತ್ತದೆ. ಹಾಗೆ ಇನ್ನೊಂದು ಕಡೆ ನಮ್ಮ ಸಿಹಿಗೆ ಡಯಾಬಿಟಿಸ್ ಅಂದರೆ ಶುಗರ್ ಇರೋದ್ರಿಂದ ಅವಳಿಗೆ ಪ್ರತಿದಿನ ಇನ್ಸುಲಿನ್ನ ಕೊಡಬೇಕಾಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಬೋರ್ಡಿಂಗ್ ಸ್ಕೂಲವರು ಡಾಕ್ಟರ್ ಶ್ಯಾಮ್ ಅನ್ನೋರನ್ನು ಮಕ್ಕಳ ತಜ್ಞರನ್ನು ಅಪಾಯಿಂಟ್ಮೆಂಟ್ ಅಪಾಯಿಂಟ್ಮೆಂಟನ್ನು ಕೊಡಿಸಿರ್ತಾರೆ. ಹಾಗಾಗಿ ಇಲ್ಲಿ ಸಿಹಿ ತನ್ನ ಸ್ವಂತ ತಂದೆಯಾದ ಮೇಘ್ ಶ್ಯಾಮನ ಹತ್ರ ಟ್ರೀಟ್ಮೆಂಟನ್ನು ತಗೊಳ್ಳೋದಕ್ಕೆ ಪ್ರಾರಂಭ ಆಗುತ್ತದೆ ಸ್ನೇಹಿತರೆ. ಅದೇ ರೀತಿ ಸಿಹಿಗೆ ಇನ್ಸುಲಿನ್ನ ಕೊಡೋದಕ್ಕೆ ಅಂತ ಡಾಕ್ಟರ್ ಶ್ಯಾಮ್ ಬೋರ್ಡಿಂಗ್ ಸ್ಕೂಲ್ಗೆ ಬರ್ತಾರೆ. ಅಲ್ಲಿ ಬಂದು ಸಿಹಿಯನ್ನು ಮೀಟ್ ಮಾಡಿದಂಥ ಶ್ಯಾಮ್ಗೆ ತುಂಬಾ ಖುಷಿಯಾಗುತ್ತೆ. ಪಟ್ ಪಟಾಕಿ ಥರ ಮುದ್ದಾಗಿರುವಂಥ ಸಿಹಿ ತನ್ನನ್ನು ಇಂಟ್ರಡ್ಯೂಸ್ ಮಾಡ್ಕೊಳ್ತಾಳೆ.
S I H I Sihi ಅಂತ ಹೇಳಿ ಡಾಕ್ಟರ್ನ ಇಂಟ್ರಡ್ಯೂಸ್ ಮಾಡ್ಕೊಳ್ತಾಳೆ. ಡಾಕ್ಟರ್ ಸಹ ಅವಳನ್ನ ಮುದ್ದಾದಂಥ ಮುಖ, ಆ ಭಾವನೆ ಕಲ್ಮಶನೇ ಇಲ್ಲದೆ ಇರುವಂಥ ಆ ಮುದ್ದಾದ ಮುಖವನ್ನು ನೋಡಿದಂಥ ಡಾಕ್ಟರ್ ಅವಳನ್ನ ಪ್ರೀತಿಯಿಂದ ಎತ್ಕೊಂಡು ಟೇಬಲ್ ಮೇಲೆ ಕುಂ ಕೂರಿಸಿ ಇಂಟ್ರಡ್ಯೂಸ್ ಮಾಡಿಕೊಂಡು ಅವಳಿಗೆ ಇನ್ಸುಲಿನನ್ನು ಕೊಡ್ತಾರೆ. ಹಾಗೆ ನೀವು ಇನ್ಸುಲಿನ್ ಕೊಟ್ಟಾತ ನನಗೆ ಗೊತ್ತೇ ಆಗಲಿಲ್ಲ ಅಂತ ಎಷ್ಟು ಮುದ್ದಾಗಿ ಹೇಳ್ತಾಳೆ ಸಿಹಿ. ಆ ಮುದ್ದಾದ ಮಾತಿಗೆ ಮನಸ್ಸೋತಂಥ ಮೇಘಶ್ಯಾಮ್, ನಾನು ನಿನ್ನ ಪ್ರತಿದಿನ ಮೀಟ್ ಮಾಡ್ತೀನಿ ಫ್ರೆಂಡ್ ಅಂತ ಹೇಳಿ ಅವಳಿಗೆ ಹೇಳ್ತಾರೆ. ಆಗ ಶ್ಯಾಮ್ ಮನೆಗೆ ಬಂದು ಅವನ ಹೆಂಡತಿಯಾದಂಥ ಶಾಲಿನಿ ಹತ್ರ, ಶಾಲು ಇವತ್ತು ನಾನು ಒಂದು ಮುದ್ದಾದ ಪುಟಾಣಿ ಅನ್ನೋ ಒಂದು ಮಗುನ ಮೀಟ್ ಮಾಡಿದ್ದೀನಿ, ಅವಳ ಹೆಸರು ಎಸ್ I H I ಅಂದರೆ ಸಿಹಿ ಅಂತ ಹೇಳ್ತಾನೆ. What's wrong with you Shyam ಅಂತ ಕೇಳ್ತಾಳೆ ಶಾಲಿನಿ. ಆದರೆ ಹೌದು ಶಾಲಿನಿ, ನಾನಿವತ್ತೊಂದು ಮುದ್ದಾಗಿರುವಂಥ, ಎಷ್ಟು ಮುದ್ದಾಗಿದ್ದಾಳೆ ಅವಳು ಪುಟಾಣಿ, ಎಷ್ಟು ಪಟಪಟ ಅಂತ ಪಟಾಕಿ ಥರ ಮಾತಾಡ್ತಾಳೆ, ತುಂಬಾ ಮುದ್ದಾಗಿದ್ದಾಳೆ, ಅವಳ ಹೆಸರು ಸಿಹಿ ಅಂತ ಹೇಳ್ತಾಳೆ. ಸಿಹಿ ಅನ್ನೋ ಹೆಸರು ಕೇಳಿದ ತಕ್ಷಣ ಶಾಲಿನಿ ಉರಿದು ಬೀಳ್ತಾಳೆ. ಕಾರಣ ಸಿಹಿ ಅಂದ್ರೇ ಅವಳಿಗೆ ಇಷ್ಟ ಇರಲ್ಲ. ಇದ್ರ ಹಿಂದೆ ನಾವು ನೋಡಬೇಕಂದ್ರೆ ಸಿಹಿ ಅನ್ನೋದು ಅವಳಿಗಿಷ್ಟ ಇಲ್ವೋ ಅಥವಾ ಸಿಹಿ ಅನ್ನೋ ಮಗಳು ಅವಳಿಂದ ದೂರ ಆಗಿದ್ದಾಳೋ ಅಥವಾ ಅವ್ರಿಗೆ ಮಕ್ಕಳೇ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆದರೆ ಶಾಲಿನಿ ಶ್ಯಾಮ್ಗೆ ಒಂದು ಮಾತು ಹೇಳ್ತಾಳೆ, ನೀನು ಪಿಡಿಯಾಟಿಷಿಯನ್, ದಿನ ಇಂಥ ಸಾವಿರಾರು ಮಕ್ಕಳನ್ನ ನೋಡ್ತಿರ್ತೀಯ, ಮಾತಾಡ್ತಿದೀಯಾ, ಅದರಲ್ಲಿ ಏನು ಸ್ಪೆಷಲ್ಲು? ಆದರೆ ಈ ಮಗು ಹಾಗಿಲ್ಲ ಶಾಲು, ತುಂಬಾ ಕ್ಯೂಟಾಗಿದೆ, ಏನೋ ಡಿಫ್ರೆಂಟ್, ಅವಳನ್ನ ನೋಡಿದರೆ ನೋಡ್ತಾನೇ ಇರಬೇಕು. ಅಷ್ಟೇ ಅಲ್ಲ ಶಾಲು, ಇನ್ನು ಪ್ರತಿದಿನ ಮಗುನ ನಾನು ಮೀಟ್ ಮಾಡ್ತೀನಿ, ಯಾಕಂದರೆ ಅದು ಡಯಾಬಿಟಿಸ್ ಪೇಷಂಟ್, ಪ್ರತಿದಿನ ಇನ್ಸುಲಿನ್ನ ಕೊಡಬೇಕು, ನಾನು ಆ ಬೋರ್ಡಿಂಗ್ ಸ್ಕೂಲ್ ಜೊತೆ ಟೈಅಪ್ ಆಗಿದ್ದೀನಿ ಅಂತ ಹೇಳ್ತಾರೆ. ಆಯ್ತಾಯಿತು ಕೊಡು, ಬೇಡ ಅನ್ನೋದಿಲ್ಲ, ಆದರೆ ಆ ಮಗು ಹತ್ರ ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡು, ಯಾಕಂತಂದರೆ ಶ್ಯಾಮ್ ಅದು ನಮ್ಮ ಮಗು ಅಲ್ಲ, ಬೇರೆಯವ್ರ ಮಗು, ನಮಗೆ ಮಕ್ಕಳಿಲ್ಲ ಅಂತ ನಾವು ಬೇರೆಯವ್ರ ಮಕ್ಕಳನ್ನ ಪ್ರೀತಿ ಮಾಡಬಾರ್ದು, ಹಾಗಾಗಿ ಅದು ಬೇರೆಯವ್ರ ಮಗು ಅಲ್ವಾ, ಜಾಸ್ತಿ ಹಚ್ಕೊಳ್ಳೋಕೆ ಹೋಗಬೇಡ, ಯಾಕಂದರೆ ನಾನು ನಿನಗೆ ಯಾವತ್ತೂ ಈ ಮಾತನ್ನು ಹೇಳಿರಲಿಲ್ಲ, ನೀನು ಬಂದು ಯಾವುದೋ ಒಂದು ಮಗು ಬಗ್ಗೆ ನನ್ನ ಹತ್ರ ಮಾತಾಡಿರಲಿಲ್ಲ, ಇವತ್ತು ನೀವು ಹೇಳಿದ್ದೀರಾ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿಬಿಡ್ತಾಳೆ. ಆದರೆ ಈ ಕಡೆ ಸಿಹಿ ಸ್ಕೂಲ್ಗೆ ಅಡ್ಜಸ್ಟ್ ಆಗದೆ ತುಂಬಾ ಒದ್ದಾಡ್ತಾ ಅಳ್ತಾ ಇರ್ತಾಳೆ. ಆದರೆ ಅವಳು ಫೋನ್ ಕಾಲ್ ಮಾಡ್ತಾಳೆ ಸೀತಾ ಮತ್ತು ರಾಮ್ಗೆ. ಸಿಹಿನ ಮಾತನ್ನು ಕೇಳಿದಂಥ ಸೀತಾರಾಮ್ ಮಾತಾಡ್ತಾ ಇರ್ತಾರೆ. ಹಾಗೆ ಸಿಹಿ ಸೀತಮ್ಮನ ಹತ್ರ ಮಾತಾಡ್ತಾಳೆ. ಸಿಹಿ, ನೀನು ಊಟ ಮಾಡಿದ್ಯಾ, ಇನ್ಸುಲಿನ್ಸ್ ತೊಗೊಂಡಿದ್ದೀಯಾ ಅಂತ ಕೇಳ್ತಾರೆ. ಹಾಂ ಸೀತಮ್ಮ, ನನಗೆ ಇಲ್ಲಿ ಊಟ ಸೇರಲಿಲ್ಲ, ಇನ್ಸುಲಿನ್ ತೊಗೊಂಡಿದ್ದೀನಿ, ಡಾಕ್ಟರ್ ಅಂಕಲ್ ತುಂಬ ಒಳ್ಳೆಯವರು ಅಂತ ಹೇಳ್ತಿರ್ತಾರೆ. ಡಾಕ್ಟರ್ ಹೆಸರು ಹೇಳ್ಬೇಕನ್ನುವಂಥ ಸಂದರ್ಭದಲ್ಲಿ ಫೋನನ್ನು ಕಟ್ ಮಾಡಿಬಿಡ್ತಾರೆ. ರಾಮನ್ಗೆ ತುಂಬ ಸಿಟ್ಟು ಬರುತ್ತೆ. ಆಗ ಶ್ರೀರಾಮ್ ಅಲ್ಲಿಂದ ಮನೆಯಿಂದ ಬೇಗನೆ ಬಂದು, ನಾನು ಈ ಸದ್ಯ ನನ್ನ ಮಗಳನ್ನ ಮೀಟ್ ಮಾಡಬೇಕು, ನನ್ನ ಮಗಳನ್ನ ನಾನು ನೋಡಲೇಬೇಕು ಅಂತ ಹೇಳಿ ಬೋರ್ಡಿಂಗ್ ಸ್ಕೂಲ್ ಹತ್ರ ಬರ್ತಾರೆ. ಆದರೆ ಬೋರ್ಡಿಂಗ್ ಸ್ಕೂಲಿಗೆ ಸಿಹಿಗೆ ಇನ್ಸುಲಿನ್ ಕೊಡೋದಕ್ಕೆ ಅಂತಂದು ಹೇಳಿ ಅಷ್ಟರಲ್ಲಿ ಶ್ಯಾಮ್ ಬಂದಿರ್ತಾರೆ. ಸ್ನೇಹಿತರೆ, ಶ್ಯಾಮ್ ಇನ್ನೇನು ಕಾರನ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕಂತ ಹೋಗ್ತಾ ಇರಬೇಕಾದಾಗ ರಾಮ್ ಅಲ್ಲಿ ಸ್ಕೂಲ್ ಹತ್ರ ಬಂದು ಸಿಹಿಯನ್ನು ಮೀಟ್ ಮಾಡೋದಕ್ಕಾಗಲ್ಲ ಅಂತ ಸೆಕ್ಯೂ ಸೆಕ್ಯೂರಿಟಿಯವರು ಹೇಳ್ತಾರೆ. ನೀವು ವಿಸಿಟಿಂಗ್ ಅವರ್ಸಲ್ಲಿ ಬರಬೇಕು, ಈ ರೀತಿ ಎಲ್ಲ ಬರಬಾರ್ದು ಅಂತ ಹೇಳ್ತಿರ್ತಾರೆ. ಆದರೆ ಸಿಹಿ ಮೇಲೆಯಿಂದ ಅಪ್ಪನ ಅಮ್ಮನ ಇಬ್ಬರನ್ನ ನೋಡಿ ಹಾಗೆ ಟಾಟಾ ಮಾಡಿ ಹಾಯ್ ಮಾಡಿ ಮಾತಾಡ್ತಾ ಇರ್ತಾಳೆ. ಅದನ್ನು ನೋಡಿದಂಥ ರಾಮ್ಗೆ ಖುಷಿ ಆಗುತ್ತೆ, ಸೀತಾಗೂ ಖುಷಿ ಆಗುತ್ತೆ. ಹಾಗೆ ಇನ್ನೇನು ಸಿಹಿ ಸಿಹಿನ ನೋಡಿದ್ದಾಯಿತು ಅಂತೇಳಿ ಇನ್ನೇನು ಮನೆಗೆ ಹೋಗಬೇಕು ಅನ್ನುವಂಥ ಒಂದು ಸಂದರ್ಭದಲ್ಲಿ ಆ ಬೋರ್ಡಿಂಗ್ ಸ್ಕೂಲಿಗೆ ಸಿಹಿಗೆ ಇನ್ಸುಲಿನ್ ಕೊಡೋಕ್ಕೆ ಬಂದಂಥ ಶ್ಯಾಮ್ ಮನೆಗೆ ಹೋಗೋಕ್ಕಂತೇಳಿ ಕಾರ್ ಹತ್ರ ಬರ್ತಾರೆ. ಅದೇ ಟೈಮಲ್ಲಿ ರಾಮ್ ಸಹ ಕಾರ್ನ ಸ್ಟಾರ್ಟ್ ಮಾಡಬೇಕು ಅಂತ ಡೋರ್ನ ಕ್ಲೋಸ್ ಮಾಡಬೇಕನ್ನುವಂಥ ಟೈಮ್ನಲ್ಲೇ ರಾಮ್ ಶ್ಯಾಮ್ನ ನೋಡ್ತಾರೆ, ಶ್ಯಾಮ್ ರಾಮ್ನ ನೋಡ್ತಾರೆ. ಇಬ್ಬರು ನೋಡಿ ರಾ ಶ್ಯಾಮ್ ಅಂತ ರಾಮ್ ಅಂತಾರೆ, ರಾಮ್ ಅಂತ ಶ್ಯಾಮ್ ಅಂತಾರೆ, ಇಬ್ಬರು ಮಾತಾಡ್ತಾರೆ. ಅದನ್ನು ಸೀತಾ ನೋಡ್ತಾಳೆ. ಸೀತಾಗೆ ಸೀ ಶ್ಯಾಮ್ ಅನ್ನೋ ಹೆಸರು ಕೇಳಿದಾಗ್ಲೇ ಶಾಕ್ ಆಗಿರುತ್ತೆ. ಇನ್ನು ನೋಡಿಂದ ಇನ್ನೇನು ಶಾಕ್ ಆಗ್ಬೋದು? ಸೀತಾ ಮುಚ್ಚಿಟ್ಟಿರುವಂಥ ಒಂದು ರಹಸ್ಯ ಇನ್ನು ಮುಂದೆ ಬಯಲಾಗುತ್ತಾ, ಅಥವಾ ಈ ಸಿಹಿ ತನ್ನ ಸ್ವಂತ ಅಪ್ಪ ಶ್ಯಾಮ್ ಅನ್ನೋದು ಸಿಹಿಗೆ ಗೊತ್ತಾಗುತ್ತಾ? ಸಿಹಿ ನಿಜವಾಗ್ಲೂ ಸೀತಾ ಮಗಳ ಅಥವಾ ಶಾಲಿನಿ ಮತ್ತು ಶ್ಯಾಮ್ ಮಗಳ, ಅಥವಾ ಮೇಘಶ್ಯಾಮ್ ಮುಂಚೆನೇ ಸೀತಾ ಅವಳ ಅಕ್ಕನ್ನ ಮದುವೆ ಆಗಿದ್ರಾ, ಅಥವಾ ಅವರಿಬ್ಬರಿಗೂ ಹುಟ್ಟಿರುವಂಥ ಮಗು ಸಿಹಿನ, ಅಥವಾ ಈ ಮಗುಗೂ ಅನಂತಲಕ್ಷ್ಮಿಗೂ ಸೀತಾಗೂ ಇರುವಂಥ ಸಂಬಂಧ ಏನು? ಅನಂತಲಕ್ಷ್ಮಿ ಹೆಸರು ಕೇಳಿದ ತಕ್ಷಣ ಸೀತಾ ಯಾಕೆ ಬೆಚ್ಚಿ ಬೀಳ್ತಿದ್ದಾಳೆ? ಇದೆಲ್ಲವೂ ಸಹ ಮುಂದಿನ ಎಪಿಸೋಡ್ಗಳಲ್ಲಿ ಒಂದು ತಿರುವುಗಳನ್ನು ಪಡೆದುಕೊಳ್ಳುತ್ತೆ ಸ್ನೇಹಿತರೆ. ಅದೇನಿನ್ ದೂರ ಇಲ್ಲ, ಇನ್ನೇನು ಹತ್ರದಲ್ಲೇ ಈ ಎಲ್ಲ ರಹಸ್ಯಗಳು ಬಯಲಾಗುವ ಸಂಭವ ಬಂದಿದೆ. ಹಾಗಾಗಿಯೇ ಈ ಧಾರಾವಾಹಿ ತುಂಬಾ ಒಂದು ಮಹತ್ತರವಾದ ತಿರುವುಗಳೊಂದಿಗೆ ಮುಂದೆ ಸಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನೀವು ತಪ್ಪದೆ ತಿಳ್ಕೊಳ್ಬೇಕನ್ನೋ ಆಸಕ್ತಿ ನಿಮಗಿದ್ದರೆ, ನೀವು ಟಿ ವಿಗಿಂತ ಮುಂಚೆ ಎಲ್ಲನೂ ತಿಳ್ಕೊಳ್ಬೇಕನ್ನೋ ಒಂದು ಆಸಕ್ತಿ ನಿಮಗಿದ್ದರೆ ನೀವು ಮಾಡಬೇಕಾಗಿದ್ದಿಷ್ಟೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಹಾಗೆ ಸಿಹಿ ಸೀತಾ ಮಗಳ ಅಥವಾ ಶ್ಯಾಮ್ ಶಾಲಿನಿ ಮಗಳ ಅಥವಾ ಸೀತಾಳ ಅಕ್ಕನ ಮಗಳ ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.